ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ನಿನ್ನೆ ನಾಯಿ ಮಾಂಸದ ಗಲಾಟೆ ನಾವೆಲ್ಲರೂ ನೋಡಿದ್ದೇವೆ. ಇವತ್ತು ಅದರ ರಿಸಲ್ಟ್ ಕೂಡ ನೋಡಿದ್ದೇವೆ. ನಿನ್ನೆ ಏನು ನಡೆದಿದೆ ಅದರ ಬಗ್ಗೆ ಆಲ್ರೆಡಿ ತುಂಬಾ ಜನ ಮಾತಾಡಿದ್ದಾರೆ. ಅದು ನಾಯಿ ಮಾಂಸನೋ ಕುರಿ ಮಾಂಸನೋ ಅಂತ ನಮ್ಗೆ ಗೊತ್ತಿಲ್ಲ. ಅದು ಏನಾಗುತ್ತೋ ಮುಂದೆ ನೋಡೋಣ. ಆದ್ರೆ ಇವತ್ತು ಪುನೀತ್ ಕೆರೆಹಳ್ಳಿಯ ವಿರುದ್ಧ ಪೊಲೀಸರೇನು ಕ್ರಮ ತಗೊಂಡಿದ್ದಾರೋ ಅದು ತುಂಬಾನೇ ಶಾಕಿಂಗ್ ಆಗಿದೆ. ಶಾಕಿಂಗ್ ಯಾಕೆ ಅಂತ ಹೇಳ್ತೇನೆ ಕೇಳಿ. ನಾವೆಲ್ಲರೂ ನಿನ್ನೆ ಟಿವಿಯಲ್ಲಿ ವೀಕ್ಷಕರಾಗಿ ನೋಡಿರೋದೇನು, puneet kerehalli, Hilal ಎನ್ನುವರು ಮತ್ತೆ ರಿಜ್ವಾನ್ ಎನ್ನುವರು ಮೂರು ಜನ ಸೇರಿ ಅಬ್ದುಲ್ ರಜಾಕ್ ಅವರ ಒಡೆತನದಿಂದ ಬಂದಿರುವಂತಹ ಪಾರ್ಸೆಲ್ ಏನಿದೆ ಅದರ ವಿರುದ್ಧ ಇವರು ದೂರು ದಾಖಲಿಸಿಕೊಂಡಿದ್ದಾರೆ. ಅದರ ವಿರುದ್ಧ ಇವರು ಮೀಡಿಯಾಗಳನ್ನ ಕರೆಸಿ ಅದನ್ನು ಪಬ್ಲಿಸಿಟಿ ಮಾಡಿದ್ದಾರೆ. ಏನಂತಂದ ಹೇಳಿದ್ರೆ, ಇದು ನಾಯಿ ಮಾಂಸ, ಕುರಿ ಮಾಂಸ ಅಲ್ಲ ಅಂತ ಹೇಳಿ. ಇದು ನಾವು ನಿನ್ನೆ ನೋಡಿದ ವಿಷಯ. ಎಲ್ಲರಿಗೂ ಸಂವಿಧಾನದ ಒಳಗೆ ಪ್ರಶ್ನೆ ಮಾಡುವ ಅಧಿಕಾರ ಇದೆ. ಅದನ್ನೇ puneet kerehalli, Hilal ಮತ್ತು ರಿಜ್ವಾನ್ ಅಬ್ದುಲ್ ರಜಾಕ್ರ ವಿರುದ್ಧ ಮಾಡಿದ್ದಾರೆ. ಇವಾಗ puneet kerehalli ಅವರನ್ನ ಚೆನ್ನಾಗಿ ಪೊಲೀಸರು ರುಬ್ಬಿದ್ದಾರೆ. ಅವರಿಗೆ ನಡೆಯಕ್ಕೂ ಆಗ್ತಾ ಇಲ್ಲ. ನಂದು ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ಓಕೆ, ಪೊಲೀಸರ ಪ್ರಕಾರ puneet kerehalli ಅವರು ತಪ್ಪಂತ ಹೇಳಿದ್ರೆ puneet kerehalli ಅವರ ಜೊತೆ ಇದ್ದ ಹಿಲಾಲ್ ಮತ್ತು ರಿಜ್ವಾನ್ ಅನ್ನು ಯಾಕೆ ಅರೆಸ್ಟ್ ಮಾಡಿಲ್ಲ? puneet kerehalli ಅವರಿಗೆ ಏನು ನೀವು ಟಾರ್ಚರ್ ಕೊಟ್ಟಿದ್ದಾರೋ, ಏನು ಅವರ ವಿರುದ್ಧ ಹಲ್ಲೆ ಮಾಡಿದಾರೋ, ಅದೇ ರೀತಿಯ ಹಲ್ಲೆ ಅವರಿಬ್ಬರ ಮೇಲೆ ಯಾಕಾಗಿಲ್ಲ? ಪೊಲೀಸರಿಗೆ ಅನಿಸ್ತಾ ಇದೆ puneet kerehalli ಮತ್ತು ಹಿಲಾಲ್, ರಿಜ್ವಾನ್ ಅವರು ತಪ್ಪು ಅಂತ ಹೇಳಿ ಅನಿಸ್ತಾ ಇದ್ರೆ ಎಲ್ಲ ಮೂವರಿಗೂ ಎಲ್ರಿಗೂ ಅದೇ ರೀತಿಯ ಶಿಕ್ಷೆ ಆಗ್ಬೇಕಿತ್ತು, ಯಾಕಾಗಿಲ್ಲ? ಅಬ್ದುಲ್ ರಜಾಕ್ ವಿರುದ್ಧ ಪುನೀತ್ ಕೆರೆಹಳ್ಳಿಗೆ ಹಿಲಾಲ್ ರವರೇ ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳಿ ಹಿಲಾಲ್ ರವರೇ ನಿನ್ನೆ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ಹಿಲಾಲ್ ಮತ್ತು ರಿಜ್ವಾನ್ ಅವರು ಇವಾಗ ಸೈಡ್ ಲೈನ್ ಹೇಗಾದ್ರು? puneet kerehalli ಮಾತ್ರ ಹೈಲೈಟ್ ಆಗಿ ಪೊಲೀಸ್ ಸ್ಟೇಷನ್ಗೆ ಹೇಗೆ ಹೋದ್ರು? ಹಿಲಾಲ್ ರವರು ನ್ಯೂಸ್ ಚಾನೆಲ್ ಕುತ್ಕೊಂಡು ಇಂಟರ್ವ್ಯೂ ಹೇಗೆ ಕೊಡ್ತಾ ಇದ್ರು? ಪುನೀತ್ ಕೆರೆಹಳ್ಳಿಯ ವಿರುದ್ಧ ಆಗಿದ್ದ ಕ್ರಮ ಹಿಲಾಲ್ ರ ವಿರುದ್ಧ ಯಾಕಾಗಿಲ್ಲ? ಹಾಗಾದರೆ ಕರ್ನಾಟಕದಲ್ಲಿ ಮುಸ್ಲಿಮರಿಗೊಂದು ಕಾನೂನು, ಹಿಂದೂಗಳಿಗೊಂದು ಕಾನೂನು ನಡೀತಾ ಇದೆಯಾ? ಮತ್ತೊಂದು ನನ್ನ ತಲೆಗೆ ಬರೋ ವಿಷಯ ಏನಂತಂದ್ರೆ, ಇವಾಗ ಫೊರೆನ್ಸಿಕ್ನವರು ಅದನ್ನು ತೆಗೆದುಕೊಂಡು ಹೋಗಿದ್ದಾರೆ ಟೆಸ್ಟ್ ಮಾಡಕ್ಕೆ ಮಾಂಸನ. ಒಂದು ಬಾಕ್ಸಿನ ಮಾಂಸ ತಗೊಂಡು ಹೋಗಿರ್ಬೋದು, ಅಲ್ಲಿ ಹಲವಾರು ಬಾಕ್ಸ್ಗಳಿತ್ತು. ಆ ಹಲವಾರು ಬಾಕ್ಸ್ಗಳಲ್ಲಿ ಎಲ್ಲವನ್ನು ಟೆಸ್ಟ್ ಯಾಕೆ ಮಾಡಿಲ್ಲ? ಅದು ಮಾಡಕ್ ಸಾಧ್ಯ ಇಲ್ವಾ? ಆ ಬಾಕ್ಸ್ಗಳಲ್ಲಿ ಕೇವಲ ಕುರಿ ಮಾಂಸ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಇದೆ? ಅದರಲ್ಲಿ ಎಲ್ಲಾದ್ರೂ ನಾಯಿ ಮಾಂಸ ಇರ್ಬೋದು, ಅಥವಾ ಬೇರೆ ಏನಾದ್ರು ಸ್ಮಗ್ಲಿಂಗ್ ವಸ್ತುಗಳು ಕೂಡ ಇರ್ಬೋದು, ಡ್ರಗ್ ಆಗಿರ್ಬೋದು, ಗಾಂಜಾಗಳಾಗಿರ್ಬೋದು. ಅದನ್ನು ಸ್ಕ್ಯಾನಿಂಗ್ ಸರಿಯಾಗಿ ಮಾಡಿದಾರ? ಅವ್ರು ಎಲ್ಲಿಂದ ತಂದಿರೋದು? ಆ ಪೊಲೀಸ್ ಸ್ಟೇಷನ್ಗಳಲ್ಲಿ ಆ ಸ್ಟೇಷನ್ ಆ ಸಗಟು ಏನು ಬಂದಿದೆ ಅದನ್ನು ಸರಿಯಾಗಿ ಸ್ಕ್ಯಾನಿಂಗ್ ಮಾಡಿದಾರಾ ಅನ್ನೋದು ಮತ್ತೊಂದು ನನಗೆ ಡೌಟ್. ಈ ಡೌಟ್ ನನಗೆ ಯಾಕಿದೆ ಅಂತ ಹೇಳಿದ್ರೆ, ಇವತ್ತು ಪುನೀತ್ ಕೆರೆಹಳ್ಳಿಯ ಅವಸ್ಥೆ ನೋಡಿ ನಮ್ಗನ್ನಿಸಿದೆ ಅಬ್ದುಲ್ ರಜಾಕ್ ಅವರಿಗೆ ಒಳ್ಳೆ ಸರ್ಕಾರದ ಒಳಗೆ ಒಳ್ಳೆ ರೀತಿಯ ಇನ್ಫ್ಲೂಯೆನ್ಸ್ ಇದೆ ಅಂತ ಹೇಳಿ. ಅದೇ ಪಬ್ಲಿಕ್ನ ಕಣ್ಣುಗಳಿಗೆ ಯಾವಾಗಲೂ ಪೊಲೀಸರು ತಪ್ಪಾಗಿ ಕಾಣುತ್ತಾರೆ. ಯಾಕಂದ್ರೆ ಪೊಲೀಸರು ಅಂತ ಸಿಚುವೇಶನ್ಗಳನ್ನು ಕ್ರಿಯೇಟ್ ಮಾಡ್ತಾರೆ. ಇವು ಎಷ್ಟೋ ಹೈ ಇನ್ಫ್ಲೂಯೆನ್ಸ್ ವ್ಯಕ್ತಿ ಆಗಿರ್ಲಿ, ಅವನು ಕಾನೂನು ಬಾಹಿರ ಕೆಲಸವನ್ನ ಪೊಲೀಸ್ ಹತ್ರ ಮಾಡಿಸ್ತಾನೆ ಅಂತ ಹೇಳಿದ್ರೆ ಅದನ್ನು ಸಾರಾ ಸಗಟಾಗಿ ಪೊಲೀಸರು ನಿರಾಕರಿಸಿ ನಾವು ಕಾನೂನಿನ ವಿರುದ್ಧ ಕೆಲಸ ಮಾಡಲ್ಲ ಅಂತ ಹೇಳುವ ಧೈರ್ಯ ಪೊಲೀಸರಿಗೆ ಯಾಕಿಲ್ಲ? ದರ್ಶನ್ ಕೇಸಲ್ಲಿ ಪೊಲೀಸರು ಮಾಡಿದಂತಹ ಕೆಲಸವನ್ನ ಎಲ್ಲ ಪಬ್ಲಿಕ್ಗಳು ಮುಕ್ತ ಕಂಠದಿಂದ ವಾವ ಅಂತ ಹೊಗಳ್ತಿದ್ರು. ಈ ಕೆಲಸವನ್ನು ನೋಡಿದ್ರೆ ಮತ್ತೆ ಪೊಲೀಸರ ಮೇಲೆ ಜನಗಳಿಗೆ ಒಂದು ಕೆಟ್ಟ ಅಭಿಪ್ರಾಯ ಬರೋದ್ರಲ್ಲಿ ಸಂದೇಹನೇ ಇಲ್ಲ. puneet kerehalli ಅವರು ತಪ್ಪು ಅಂತೇಳಿ ತಿಳ್ಕೊಳ್ಳೋಣ. ಅದನ್ನು ಡಿಸೈಡ್ ಮಾಡುವುದು, ಅವರಿಗೆ ಶಿಕ್ಷೆ ಕೊಡುವ ಅಧಿಕಾರ ಇರುವುದು ಯಾರಿಗೆ? ಕೋರ್ಟಿಗೆ, ಕಾನೂನಿಗೆ, ಲಾಗೆ. ಪೊಲೀಸ್ ಅವರಿಗೆ ಕೇವಲ ಅರೆಸ್ಟ್ ಮಾಡುವ ಕೆಲಸ. ಒಂದ್ ವೇಳೆ ಅವನು ತಪ್ಪಾಗಿದ್ರೆ ಅವನ ಜೊತೆಗೆ ಹಿಲಾಲನ್ನು ಕೂಡ ಅರೆಸ್ಟ್ ಮಾಡಬೇಕಿತ್ತು, ಅವನ ಜೊತೆಗೆ ರಿಜ್ವಾನ್ ಅನ್ನು ಕೂಡ ಅರೆಸ್ಟ್ ಮಾಡಬೇಕಿತ್ತು.
ಆ ಮೂರು ಜನ ಸೇರಿ ಅಬ್ದುಲ್ ರಜಾಕ್ ವಿರುದ್ಧ ಏನು ಕಂಪ್ಲೇಂಟ್ ಮಾಡಿದ್ದಾರೋ ಅವರು ಮೂರು ಜನಕ್ಕೂ ಸೇಮ್ ಶಿಕ್ಷೆ ಆಗ್ಬೇಕು, ಒಂದು ವೇಳೆ ಅವರು ತಪ್ಪಿತಸ್ಥರಿದ್ರೆ. ಆದ್ರೆ ಇಲ್ಲಿ ಕೇವಲ ಪುನೀತ್ ಕೆರೆಹಳ್ಳಿಯನ್ನು ಜೈಲಿಗೆ ತಗೊಂಡೋಗಿ ರುಬ್ಬಿರುವುದು ನೋಡಿದ್ರೆ ಇದರಲ್ಲಿ ಏನೋ ಒಂದು ಮೋಸ ಇದೆ ಅಂತೇಳಿ ಅರ್ಥವಾಗುತ್ತೆ. ಕಾಂಗ್ರೆಸ್ ಸರ್ಕಾರ ನೇರ ನೇರ ಹಿಂದೂಗಳಿಗೆ ಒಂದು ಮೆಸೇಜ್ ಕಳಿಸ್ತಾ ಇದೆ, ನೀವು ಬಾಲ ಬೀಸಿದ್ರೆ ನಿಮ್ಮ ಬಾಲವನ್ನು ಕತ್ತರಿಸಿ ಬಿಡ್ತೇವೆ ಅಂತ ಹೇಳಿ. ಇದೇ ಮಾತನ್ನ ರಜಾಕ್ ಅವರು ನಿನ್ನೆ ಒಂದು ಟಿವಿ ಚಾನೆಲ್ ಕೂಡ ಹೇಳಿದ್ರು, ಪುನೀತ್ ಕೆರೆಹಳ್ಳಿಯ ಬಾಲವನ್ನು ಕತ್ತರಿಸ್ತೀನಿ ಅಂತ ಹೇಳಿ. ಮೋದಿ ಅವರ ವಿರುದ್ಧ ಮಾತಾಡುವಾಗ ಇವರಿಗೆ ಫ್ರೀಡಮ್ ಆಫ್ ಸ್ಪೀಚ್ ಬೇಕು. ಹಾಗಾದ್ರೆ ಪುನೀತ್ ಕೆರೆಹಳ್ಳಿಗೆ ಫ್ರೀಡಮ್ ಆಫ್ ಸ್ಪೀಚ್ ಇಲ್ವಾ? ಇನ್ನು ವಾಯ್ಸ್ ರೈಸ್ ಮಾಡುವಂತಹ ಹಿಂದೂಗಳು ನಾವೆಲ್ಲರೂ ಭಯ ಪಡಬೇಕಾಗುತ್ತೆ. ನಾವು ಕೂಡ ವಾಯ್ಸ್ ರೈಸ್ ಮಾಡಿದ್ವಿ ಅಂತ ಹೇಳಿ ನಮ್ಮನ್ನು ಕೂಡ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ರುಬ್ಬುದ್ರಲ್ಲಿ ಸಂದೇಹನೇ ಇಲ್ಲ. ನಾವು ಕೂಡ ಇನ್ನು ವಾಯ್ಸ್ ರೈಸ್ ಮಾಡೋದ್ರಲ್ಲಿ ಹೆದರಬೇಕಾಗುತ್ತೆ. ಈ ಒಂದು ವಿದ್ಯಮಾನವನ್ನು ನೋಡಿದ್ರೆ ಕರ್ನಾಟಕವು ಪಶ್ಚಿಮ ಬಂಗಾಳದ ಸರ್ಕಾರ ತರನೇ ನಡ್ಕೊಳ್ತಾ ಇದೆ. ಇದು ಹಿಂದೂಗಳಿಗೆ ಒಂದು ಎಚ್ಚರಿಕೆಯ ಗಂಟೆ ಅಂತೇಳಿ ನಾನು ಸಾರಾಸಗಟಾಗಿ ಹೇಳಬಲ್ಲೆ. ನ್ಯಾಯಾಲಯವು ಪೊಲೀಸರ ಈ ಕಾನೂನು ಬಾಹಿರ ಕ್ರಮವನ್ನ ಖಂಡಿತವಾಗಿ ಖಂಡಿಸುತ್ತದೆ ಅಂತೇಳಿ ನಾನು ನಂಬ್ಕೊಂಡಿದ್ದೇನೆ. ನ್ಯಾಯದ ಮೇಲೆ ನಮಗೆ ನಂಬಿಕೆ ಇದೆ. ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಸ್ಟ್ರಾಂಗ್ ಆಗುವ ಈ ಸಮಯದಲ್ಲಿ ಕಾನೂನು ಬಾಹಿರವಾಗಿ ಹಲ್ಲೆ ಮಾಡ್ತಾರೆ ಅಂತ ಹೇಳಿದ್ರೆ, ಈ ಕುರಿ ಮಾಂಸದ ಮೇಲೆ ಆಗಿರೋ ಪ್ರಯೋಗ ಏನಿದೆ ಅದರ ರಿಸಲ್ಟ್ ಕೂಡ ಸರಿಯಾಗಿ ಬರುತ್ತೆ ಅನ್ನೋದ್ರಲ್ಲಿ ಯಾವ ಗ್ಯಾರಂಟಿ ಇರುತ್ತೆ? ನ್ಯಾಯಾಲಯವು ಇದನ್ನೆಲ್ಲ ಸರಿಯಾಗಿ ಪರಿಗಣನೆಗೆ ತಕೊಂಡು ಒಂದು ಉತ್ತಮವಾದ ಸಂದೇಶವನ್ನು ಜನರಿಗೆ ಕೊಡುವಂತ ನ್ಯಾಯ ವ್ಯವಸ್ಥೆಯನ್ನು ಸೃಷ್ಟಿಸಬೇಕಾಗಿ ನಾವು ಕೇಳ್ಕೊಳ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.